ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಇವತ್ತು ಈ ಸೊಸೈಟಿ ಸಾಲ ಶೀಘ್ರ ವಸೂಲಿ ಮಾಡೋದು ಹೇಗೆ ಮತ್ತು ಅದೇ ರೀತಿ ಕಂಪನಿ ವಾಣಿಜ್ಯ ವ್ಯಾಪಾರ ಇವುಗಳ ಕುರಿತಾಗಿರುವಂಥ ವಿವಾದಗಳನ್ನು ಶೀಘ್ರ ಇತ್ಯರ್ಥಪಡಿಸುವುದು ಹೇಗೆ ಅನ್ನೋದರ ಕುರಿತಾಗಿ ಈ ಒಂದು ವಿಡಿಯೋದಲ್ಲಿ ಮಾಹಿತಿ ಕೊಡ್ತಾ ಇದ್ದೀನಿ. ಈಗಾಗಲೇ ನಾನು ಎರಡು ವಿಡಿಯೋಗಳನ್ನು ಈ ಒಂದು ವಿಷಯ ಕುರಿತಾಗಿ ಮಾಡಿದ್ದೇನೆ. ಅಂದರೆ ಕೋರ್ಟಿಗೆ ಹೋಗದೆ ನ್ಯಾಯ ಪಡೆಯುವುದು ಹೇಗೆ ಅಂದರೆ ಪರ್ಯಾಯ ವಿವಾದ ಇತ್ಯರ್ಥಗಳ ಕುರಿತಾಗಿ ಕಾನೂನಿನ ಮಾಹಿತಿ ಕೊಟ್ಟಿದ್ದೇನೆ. ಅಂದರೆ ಕೋರ್ಟಿನ ಹೊರಗೆ ಕಾನೂನಾತ್ಮಕ ರೀತಿಯಲ್ಲಿ ಯಾವ ವಿಧಾನಗಳನ್ನು ಅನುಸರಿಸಿ ನಾವು ನ್ಯಾಯ ಪಡಿಬೋದು, ಶೀಘ್ರವಾಗಿ ಕಡಿಮೆ ಖರ್ಚಿನಲ್ಲಿ ನ್ಯಾಯ ಪಡಿಬೋದು ಅನ್ನೋದನ್ನು ವಿಧಾನಗಳನ್ನು ತಿಳಿಸ್ಕೊಟ್ಟಿದ್ದೇನೆ. ಅಂದರೆ ಅದರೊಳಗೆ Arbitration, Conciliation, Mediation, Negotiation, Lok Adalat ಅಂತೇಳಿ ವಿಧಾನಗಳಿದಾವೆ. ಆಮೇಲೆ ಅದೇ ರೀತಿ ಈ ಕುರಿತಾಗಿಯೇ ಒಂದು ನಾನು ಸಂಸ್ಥೆಯನ್ನು ಹುಟ್ಟುಹಾಕಿ ಬೆಳಗಾವಿಯಲ್ಲಿ ಖಾಸಗಿ ವಿವಾದ ಇತ್ಯರ್ಥ ಕೇಂದ್ರ ಇ ಡಿ ಆರ್ ಸೆಂಟರ್ ಅಂತೇಳಿ ಈ ಒಂದು ಕುರಿತಾಗಿನೂ ವಿಡಿಯೋ ಮಾಡಿ ನಾನು ಹಾಕಿದ್ದೇನೆ. ಸೊ ಅದನ್ನು ತಾವು ಗಮನಿಸಿದ್ದೀರಾ. ಸೊ ಈ ಒಂದು ಅಂಶದ ಅಡಿಯಲ್ಲಿ ಇವತ್ತು ಮುಖ್ಯವಾಗಿ ಈ ಪರ್ಯಾಯ ಇತ್ಯರ್ಥ ವಿಧಾನ ಏನಿದೆ, ಬಹಳಷ್ಟು ಜನರಿಗೆ ಅರಿವು ಮೂಡಿಲ್ಲ. ಒಂದು ಸೊಸೈಟಿಯವರು ಸಾಲ ವಸೂಲಿ ಮಾಡಬೇಕಾದ್ರೆ ಏನು ಮಾಡ್ತಾರೆ, ಕೋಆಪರೇಟಿವ್ ಸೊಸೈಟಿ ಅಂತಂದರೆ ಅಲ್ಲಿ ಡಿಸ್ಟ್ರಿಕ್ಟ್ ರಿಜಿಸ್ಟರ್ ಆಫ್ ಕೋಆಪರೇಟಿವ್ ಸೊಸೈಟಿಗೆ ಹೋಗಿ ಅಲ್ಲಿ ಒಂದು ಪ್ರಕರಣವನ್ನು ದಾಖಲಿಸಿದಾಗ ಅವರು ಆ ಪ್ರಕರಣವನ್ನು ತಮ್ಮ ಒಂದು ಪ್ಯಾನಲ್ ಅಡ್ವೊಕೇಟ್ಗಳಿಗೆ ಕಳಿಸಿ ಅಥವಾ ಆರ್ಬಿಟ್ರೇಟರ್ ಕಳಿಸಿ ಅವರ ಮೂಲಕ ಒಂದು ಆರ್ಬಿಟ್ರಲ್ ಅವಾರ್ಡ್ ತಗೊಂಡು ಆ ತದನಂತರ ಅದನ್ನು ಅವರಿಗೆ ಕೊಟ್ಟ ಮೇಲೆ ಆ ಒಂದು ಸರ್ಟಿಫಿಕೇಟನ್ನು ತೆಗೆದುಕೊಂಡು ಕೋರ್ಟಿಗೆ ಹೋಗಿ ವಸೂಲಿ ಕೇಸ್ ಮಾಡುವಂಥದ್ದು ಒಂದು ವಿಧಾನ ಕಾಣ್ತೀವಿ. ಆದರೆ ಅಲ್ಲಿ ಜಿಲ್ಲಾ ನೋಂದಣಾಧಿಕಾರಿಗಳ ಕಚೇರಿಗೆ ಹೋಗಿ ಅರ್ಜಿ ಸಲ್ಲಿಸಿ ಪ್ರಕರಣವನ್ನು ದಾಖಲಿಸಿ ತದನಂತರ ಅವರು ಆ ಆರ್ಬಿಟ್ರೇಟರ್ಗೆ ರೆಫರ್ ಮಾಡಿ ಅವರು ತೀರ್ಮಾನ ಕೊಡೋದು, ತದನಂತರ ಇವರಿಗೆ ಅದನ್ನು ಆರ್ಡರ್ ಕಾಪಿ ಮತ್ತು ಸರ್ಟಿಫಿಕೇಟನ್ನು ತೆಗೆದುಕೊಂಡು ಕೋರ್ಟಿಗೆ ಹೋಗಿ ದಾಖಲು ಮಾಡುವಂಥದ್ದು ಕಾಲ ವಿಳಂಬ ಆಗ್ತದೆ, ವರ್ಷಾನುಗಟ್ಟಲೆ ಹೋಗ್ತದೆ. ಅದೇ ರೀತಿ ಸೌಹಾರ್ದ ಸಹಕಾರಿ ಸಲುವಾಗಿನೂ ಈಗ ಪ್ರತ್ಯೇಕವಾಗಿ ಇ ಬಿ ಎನ್ ಕೋರ್ಟ್ ಅಂತ ಮಾಡಿದ್ದಾರೆ, Arbitration ಕೋರ್ಟ್ ಅಂತ ಮಾಡಿದ್ದಾರೆ. ಆದರೆ ಅದು ಬೆಂಗಳೂರಲ್ಲಿ ಮತ್ತು ಬೆಳಗಾವಿಯಲ್ಲಿ ಎರಡೇ ಇದ್ದಾವೆ, ಉತ್ತರ ಮತ್ತು ದಕ್ಷಿಣ ಅಂತೇಳಿ. ಸೊ ಹೀಗಾಗಿ ಇಲ್ಲಿ ರಾಜ್ಯದಲ್ಲಿರುವಂಥ ಸೌಹಾರ್ದ ಸಹಕಾರಿಗಳೆಲ್ಲ ಪ್ರಕರಣಗಳನ್ನು ಇಲ್ಲಿ ದಾಖಲಿಸೋದ್ರಿಂದ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಪ್ರಕರಣಗಳು ದಾಖಲಾಗೋದ್ರಿಂದ ಅವುಗಳ ತ್ವರಿತ ಇತ್ಯರ್ಥ ಆಗೋದಿಲ್ಲ, ಮೂರ್ನಾಲ್ಕು ವರ್ಷ ಹೋಗ್ತಾ ಇದೆ. ಸೊ ಹೀಗಾಗಿ ಇಲ್ಲಿ ಕೋಆಪರೇಟಿವ್ ಇರಲಿ ಸೌಹಾರ್ದ ಸಹಕಾರ ಇರಲಿ ಅವರಿಗೆ ವಸೂಲಿ ಮಾಡೋಕ್ಕಾಗೋದಿಲ್ಲ. ಆಮೇಲೆ ಸಿವಿಲ್ ಕೋರ್ಟ್ಗೆ ಹೋಗ್ಬೇಕಂದ್ರೆ ಕೋರ್ಟ್ ಫೀ ತುಂಬಕ್ಕಾಗ್ತದೆ, ಅಲ್ಲಿ ಖರ್ಚಾಗ್ತದೆ. ಮತ್ತು ಚೆಕ್ ತೊಗೊಂಡಿದ್ರೆ ಅಂದರೆ ಚೆಕ್ ಬೌನ್ಸ್ ಕೇಸ್ ಹಾಕಿದ್ರು ಚೆಕ್ ಬೌನ್ಸ್ ಕೇಸ್ ಸಹಿತ ಜಲ್ದಿ ಮುಗಿತಾ ಇಲ್ಲ, ಎರಡು ಮೂರು ವರ್ಷ ಕೋರ್ಟ್ ಹೋಗ್ತದೆ. ಸೊ ಹೀಗಾಗಿ ಈ ಸೊಸೈಟಿ ಅವರು ವಸೂಲಿ ಮಾಡುವಂಥದಕ್ಕೆ ಅವರಿಗೆ ತೊಂದರೆ ಆಗ್ತದೆ. ಮತ್ತು ಎರಡನೇದಾಗಿ ಈ ಸೊಸೈಟಿ ವಿರುದ್ಧ ಅಂದರೆ ಕೋಆಪರೇಟಿವ್ ಇರ್ಬೋದು, ಸೌಹಾರ್ದ ಸಹಕಾರ ಇರ್ಬೋದು, ಈ ಸೊಸೈಟಿ ವಿರುದ್ಧ ಹಣ ಇಟ್ಟಂಥ ಠೇವಣಿದಾರ ಕೇಸ್ ಹಾಕ್ಬೇಕಂದ್ರೆ ಅವನು ಕನ್ಸ್ಯೂಮರ್ ಕೋರ್ಟ್ಗೆ ಹೋಗ್ಬೋದು, ಕೆ ಪಿ I D ಕೋರ್ಟ್ಗೆ ಹೋಗ್ಬೋದು, ಅಥವಾ ಅವರು ಸೊಸೈಟಿ ಅವ್ರು ಏನಾರ ಅದು ಎಫ್ ಡಿ ವಾಪಸ್ಸಿಗೆ ಕೊಡ್ಬೇಕಂತೇಳಿ ಚೆಕ್ ಕೊಟ್ಟಿದ್ರೆ ಅದು ಬೌನ್ಸ್ ಆದರೆ ಅಲ್ಲೂ ಚೆಕ್ ಬೌನ್ಸ್ ಕೇಸ್ ಹಾಕ್ಬೋದು. ಸೊ ಹೀಗಾಗಿ ಅಲ್ಲೂ ಸಹಿತ ಏನದೆ ಈ ವಿಳಂಬನೆ ಆಗ್ತದೆ. ಈ ಯಾವುದೇ ವಿಧಾನ ಮೂಲಕ ಹೋದ್ರೂ ಕೋರ್ಟ್ ಆರ್ಡರ್ ತಗೊಳ್ಳೋದಂದ್ರೆ ಏನು, ಸೊಸೈಟಿಗೆ ಠೇವಣಿದಾರ ಕೊಟ್ಟಿರ್ಬೋದು ಅಥವಾ ಸಾಲಗಾರನಿಗೆ ಸೊಸೈಟಿ ಅವರು ಸಾಲ ಕೊಟ್ಟಿರ್ಬೋದು. ಸೊ ಈ ಎರಡು ಸಂದರ್ಭದಲ್ಲಿ ಅಥವಾ ಅವರು ಬೇರೆ ಒಂದು ಸೊಸೈಟಿ ಅವರಿಗೆ ಹಣ ಕೊಟ್ಟಿರ್ಬೋದು ಅಥವಾ ಬೇರೆ ವ್ಯಕ್ತಿ ಜೋಡಿ ಒಂದು ವ್ಯವಹಾರ ಆಗಿರ್ಬೋದು, ಏನೋ ಒಂದು ಆಸ್ತಿ ಖರೀದಿ ಆಗಿರ್ಬೋದು ಅಥವಾ ಒಂದು ಯಾವುದೇ ಒಂದು ರೀತಿಯಲ್ಲಿ ವ್ಯವಹಾರಗಳಾಗಿರ್ಬೋದು. ಅಲ್ಲಿ ಈ ವಾಣಿಜ್ಯ ಸಂಬಂಧಿಸಿದಂಥ ವಿವಾದಗಳೇನು ಹುಟ್ಟುತ್ತವೆ ಅಂಥ ಪ್ರಕರಣಗಳನ್ನು ತೀರ್ಮಾನ ತೆಗೆದುಕೊಳ್ಳೋಕ್ಕೆ ಕೋರ್ಟಿಗೆ ಹೋಗಿ ಆದೇಶ ತಗೊಳ್ಳೋಕ್ಕೆ ವರ್ಷಾನುಗಟ್ಟಲೆ ಕಾಲ ಹೋಗ್ತದೆ. ಸೊ ಇಂಥ ಸಂದರ್ಭದಲ್ಲಿ ಇವ್ರು ಏನು ಮಾಡಬೇಕು? ಅದೇ ಈಗ ನೀವು ಕಂಪ್ನಿ ಅಥವಾ ಈ ಕಮರ್ಷಿಯಲ್ ಅಂತ ಟ್ರಾನ್ಸಾಕ್ಷನ್ ಬಂದಾಗ ಈಗ ಇದು ಇನ್ನೊಂದು ಏನು ಮಾಡಿದ್ದಾರೆ ಅಂದರೆ ಕಂಪ್ನಿಗಳ ಸಲುವಾಗಿ ಕಂಪ್ನಿ ಲಾ ಬೋರ್ಡ್ ಅಂತದೆ, ಟ್ರಿಬ್ಯುನಲ್ ಅಂತದವೆ ಅಥವಾ ಡೆಟ್ ರಿಕವರಿ ಟ್ರಿಬ್ಯುನಲ್ ಅಂತದವೆ. ಅವು ಸಹಿತ ಬೆಂಗಳೂರು ಮತ್ತು ಚೆನ್ನೈ, ಮುಂಬೈ ಇಂಥಲ್ಲಿ ಹೋಗ್ಬೇಕಾಗ್ತದೆ. ಸೊ ಅದು ಸಹಿತ ಕಠಿಣವಾದಂಥ ಕೆಲಸ. ಎಲ್ಲ ಕಡೆಗಳಲ್ಲಿ ಇಂಥ ಕೋರ್ಟ್ ಇಲ್ಲ. ಅದೇ ಮತ್ತೆ ಕಮರ್ಷಿಯಲ್ ಕೋರ್ಟ್ ಅಂತೇಳಿ ಜಿಲ್ಲಾವಾರು ಕಮರ್ಷಿಯಲ್ ಕೋರ್ಟು ಮಾಡಿದ್ದಾರೆ. ಸೊ ಇಂಥ ಕಂಪನಿಯವರು ಅಥವಾ ವ್ಯಾಪಾರಸ್ಥರು ಅಥವಾ ಉದ್ಯಮಿಗಳು ತಮ್ಮ ಒಂದು ವ್ಯವಹಾರಗಳ ಸಂಬಂಧಿಸಿದಂತೆ ಏನೋ ತಂಟೆ ತಕರಾರು ಉದ್ಭವಿಸಿದ್ರೆ ಅದನ್ನ ಕಮರ್ಷಿಯಲ್ ಕೋರ್ಟ್ಗೆ ಹೋಗ್ಬೇಕು. ಆ ಕಮರ್ಷಿಯಲ್ ಕೋರ್ಟ್ ಶೀಘ್ರವಾಗಿ ಇತ್ಯರ್ಥ ಮಾಡ್ಬೇಕಂತ ಕಾಯ್ದೆ ಮಾಡಿದ್ದಾರೆ. ಆದರೆ ಆ ಕಮರ್ಷಿಯಲ್ ಕೋರ್ಟ್ ಕುರಿತಾಗಿಯೂ ನಾನು ವಿಡಿಯೋ ಮಾಡಿ ತಿಳಿಸಿದ್ದೇನೆ. ಅಲ್ಲಿಯೂ ಸಹಿತ ಏನಾಗ್ತದೆ, ವಾಸ್ತವವಾಗಿ ಈ ಜಿಲ್ಲಾ ನ್ಯಾಯಾಧೀಶರಿಗೆ ಆ ಒಂದು ಅಧಿಕಾರ ಕೊಟ್ಟಿರೋದ್ರಿಂದ ಅವರು ಇತರ ಪ್ರಕರಣ ಜೊತೆಗೆ ಇದನ್ನ ತೀರ್ಮಾನ ಮಾಡ್ಬೇಕಾಗ್ತೈತೆ, ಅಲ್ಲಿಯೂ ಕಾಲ ವಿಳಂಬ ಆಗ್ತದೆ. ಸೊ ಇವೆಲ್ಲ ಸಮಸ್ಯೆಗಳ ನಡುವೆ ಈ ಒಂಥರ ಏನು ವ್ಯವಹಾರಿಕ ಅಥವಾ ವಾಣಿಜ್ಯಿಕ ಸಮಸ್ಯೆಗಳಿಗೆ ಪರಿಹಾರ ಏನು ಅನ್ನೋದಕ್ಕೆ ಕಾನೂನಿನೊಳಗೆ ಒಂದು ವಿಶೇಷವಾದಂಥ ವ್ಯವಸ್ಥೆ ಇದೆ. ಅದನ್ನ ಬಹಳಷ್ಟು ಜನರಿಗೆ ಅರಿವು ಇಲ್ಲ. ಅದಕ್ಕಾಗಿ ಇವತ್ತು ಆ ಒಂದು ಕಾನೂನಿನ ಸದುಪಯೋಗ ಮಾಡ್ತಾ ಇಲ್ಲ. ಆದರೆ ಬೆಂಗಳೂರು, ಮುಂಬೈ ಅಥವಾ ಮೆಟ್ರೋದಂಥ ಪ್ರದೇಶಗಳಲ್ಲಿ ಈ ಒಂದು ಕಾಯ್ದೆ ಕುರಿತಾಗಿ ಅಂದ್ರೆ Arbitration ಅನ್ನೋ ಕಾಯ್ದೆ ಕುರಿತಾಗಿ ಸಾಕಷ್ಟು ಮಾಹಿತಿ ಇದೆ. ಅಲ್ಲಿ ಆರ್ಬಿಟ್ರೇಟರ್ಗೆ ಸಾಕಷ್ಟು ಮಾನ್ಯತೆ ಇದೆ. Arbitration ಅನ್ನೋದು Arbitration Conciliation ಆಕ್ಟ್ ಹತ್ತೊಂಬತ್ತು ನೂರ ತೊಂಬತ್ತಾರರ ಕಾಯ್ದೆಯೊಳಗೆ Arbitration ಅಂದ್ರೆ ಮಧ್ಯಸ್ಥಿಕೆ ಮತ್ತು Conciliation ಅಂದ್ರೆ ಅನುಸಂಧಾನ ಅಂತೇಳಿ ಈ ಕಾಯ್ದೆಯೊಳಗೆ ಬರ್ತದೆ. ಮತ್ತು ಈಗ ಬಹಳಷ್ಟು ಕಡೆ ನಾವು ನೋಡ್ತಾ ಇದ್ದೀವಿ Mediation ಅನ್ನೋ ಶಬ್ದಕ್ಕೂ ಸಹಿತ ಮಧ್ಯಸ್ಥಿಕೆ ಅನ್ನೋ ಶಬ್ದವನ್ನ ಬಳಸ್ತಾ ಇದ್ದಾರೆ. ಆದರೆ Mediation ಅನ್ನೋದು ಸಮಾಲೋಚನೆ ಅನ್ನೋ ಸೂಕ್ತವಾದಂಥ ಶಬ್ದ ಅಂತ ನಾನು ಹೇಳಬಯಸ್ತೀನಿ. ಮತ್ತು Negotiation ಅಂತಂದ್ರೆ ಚೌಕಾಶಿ ರಾಜಿ ಅಂತೇಳಿ ಈ ತರ ಎಲ್ಲ ಕಾನೂನಿನೊಳಗೆ ವಿಧಾನಗಳದಾವೆ. ಆದರೆ ಈ ಕಾಯ್ದೆಯೊಳಗೆ Arbitration Conciliation ಕಾಯ್ದೆಯೊಳಗೆ ಕೇವಲ Arbitration ಮತ್ತು Conciliation ಅಂತಂದ್ರೆ ಅಲ್ಲಿ ಆರ್ಬಿಟ್ರೇಟರ್ ಮೂಲಕ ಅಂದ್ರೆ ಮಧ್ಯಸ್ಥಗಾರರ ಮೂಲಕ ಪ್ರಕರಣವನ್ನು ಇತ್ಯರ್ಥಪಡಿಸಿಕೊಳ್ಳೋದು ಅಥವಾ ಕನ್ಸಿಲೇಟರ್ ಅಂದ್ರೆ ಸಂಧಾನಕಾರರ ಮೂಲಕ ಸಂಧಾನ ಮಾಡಿಕೊಂಡು ಬಗೆಹರಿಸಿಕೊಳ್ಳೋದು. ಅಲ್ಲಿ ಸಂಧಾನಕಾರ ತೀರ್ಮಾನ ಕೊಡೋದಿಲ್ಲ, ಪಕ್ಷಕಾರ ತಾವೇ ತೀರ್ಮಾನ ಮಾಡ್ಕೋಬೇಕಾಗ್ತದೆ. ಆದರೆ ಕನ್ಸಿಲೇಟರ್ ಅನ್ನೋರು ಕಾನೂನಿನ ತಿಳುವಳಿಕೆ ಕೊಡ್ತಾರೆ. ಮೀಡಿಯೇಟರ್ ಅನ್ನೋರು ಸಮಾಲೋಚಕ ಅಂತ ಈಗಾಗಲೇ ಹೇಳಿದ್ದೀನಿ. ಮುಂದೆ Negotiation ಮಾಡ್ಬೇಕಾದ್ರೆ ನೆಗೋಷಿಯೇಟರ್ಸ್ ಅಂತ ಹೇಳ್ತೀವಿ, ಚೌಕಾಶಿ ಮಾಡುವವರು ಅಂತೇಳಿ. ಸೊ ಈ ರೀತಿ ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಅದಕ್ಕಾಗಿ ಈಗ ನಾನು ಮುಖ್ಯವಾಗಿ ಹೇಳಬೇಕಂತ ಬಯಸಿದಂಥ ವಿಷಯ, ವ್ಯವಹಾರಿಕ ವಾಣಿಜ್ಯಿಕ ಪ್ರಕರಣಗಳನ್ನು ಶೀಘ್ರವಾಗಿ ಬಗೆಹರಿಸಿಕೊಳ್ಬೇಕಂತಂದ್ರೆ Arbitration Conciliation ಆಕ್ಟ್ ಕೆಳಗೆ ಆರ್ಬಿಟ್ರಲ್ ಅವಾರ್ಡ್ ಪಡೆಯುವುದು ಸೂಕ್ತ. Arbitration ಪ್ರೊಸೀಜರ್ ಏನಂತಂದ್ರೆ ಸಿಂಪಲ್ ಆಗಿ arbitral agreement ಮಾಡ್ಕೋಬೇಕಾಗ್ತದೆ. arbitral agreement ಅಂತಂತಂದ್ರೆ ಒಂದು ಸಿಂಪಲ್ ಆದಂಥ ಒಂದು ಅಗ್ರಿಮೆಂಟು. ಏನು, ನಾವೊಂದು ವ್ಯವಹಾರ ಮಾಡ್ಕೊಂಡಿದ್ದೀವಿ ಅಥವಾ ಈ ಒಂದು ಕಾಗದದ ಮೂಲಕ ನಾವು ಇವತ್ತು ವ್ಯವಹಾರ ಮಾಡ್ಕೊಳ್ತಾ ಇದ್ದೀವಿ. ಆ ವ್ಯವಹಾರದ ಕುರಿತಾಗಿ ಏನಾದರೂ ತಂಟೆ ತಗಾದೆ ಬಂದರೆ ನಾವು ಅದನ್ನ ನಾವು ಇಂಥ ಒಬ್ಬರು ಆರ್ಬಿಟ್ರೇಟರ್ಗೆ ಅದನ್ನ ಪ್ರಕರಣವನ್ನು ವಹಿಸಿಕೊಡ್ಬೇಕಾಗ್ತದೆ ಮತ್ತು ನಮ್ಮಲ್ಲಿ ಉದ್ಭವಿಸುವ ಎಲ್ಲ ವಿವಾದಗಳನ್ನು ಅವರ ಮೂಲಕ ಬಗೆಹರಿಸಿಕೊಳ್ಬೇಕಂತೇಳಿ ಆ ಒಬ್ಬ ಆರ್ಬಿಟ್ರೇಟರ್ ಹೆಸರನ್ನು ಅದರಲ್ಲಿ ನಮೂದಿಸಿಬಿಟ್ರೆ ಆಟೋಮೆಟಿಕ್ ಆಗಿ ಆ ಒಬ್ಬ ಆರ್ಬಿಟ್ರೇಟರ್ ಮೂಲಕನೇ ಅವರ ಒಂದು ವಿವಾದ ಇತ್ಯರ್ಥಗೊಳ್ಬೇಕಾಗ್ತದೆ. ಸೊ ಅಲ್ಲಿ ಕೋರ್ಟ್ಗೆ ಹೋಗಕ್ಕೆ ಅವಕಾಶ ಇಲ್ಲ. ಸೊ ಈ ಒಂದು ಕಾಯ್ದೆಯೊಳಗೆ ತಾವು ಗಮನಿಸಬೇಕು, ಮಧ್ಯಸ್ಥಿಕೆ ಪಕ್ಷಗಾರರ ಜಂಟಿ ಜ್ಞಾಪಕ ಅಥವಾ ಒಪ್ಪಂದ ಪತ್ರ ಅಂತೇಳಿ ಈ ತರ ಒಂದು ಪ್ರತ್ಯೇಕ ಒಂದು ಒಪ್ಪಂದ ಪತ್ರವನ್ನು ಮಾಡ್ಕೋಬಹುದು. ದಿನಾಂಕ ಅಂತೇಳಿ ನಮೂದಿಸಿ ನಮ್ಮ ಒಪ್ಪಂದಕ್ಕೆ ಸಂಬಂಧಿಸಿದಂತೆ, ಅಂದ್ರೆ ಏನೋ ಒಂದು ಯಾವುದೋ ಒಂದು ವ್ಯವಹಾರ ಮಾಡ್ಕೊಂಡಿರ್ತಾರೆ, ಅದು ಪರ್ಚೇಸ್ ಇರ್ಬೋದು, ಸೇಲ್ ಇರ್ಬೋದು, ಅಥವಾ ಏನಾದರೂ ಒಂದು ಅಡಮಾನ ಇರ್ಬೋದು, ಅಥವಾ ಹಣ ಇಡೋದು, ಠೇವಣಿ ತಗೊಳ್ಳೋದು, ಸಾಲ ಕೊಡೋದು, ಈ ರೀತಿ ಏನು ವ್ಯವಹಾರಗಳಿರ್ತಾವೆ ಆ ವ್ಯವಹಾರಕ್ಕೆ ಸಂಬಂಧಿಸಿದಂತೆ ನಮ್ಮ ನಡುವೆ ಉದ್ಭವಿಸಬಹುದಾದ ಅಥವಾ ಈಗಾಗಲೇ ಉದ್ಭವಿಸಿರುವಂತಹ ವಿವಾದವನ್ನು ಮಧ್ಯಸ್ಥಿಕೆ ಮತ್ತು ಅನುಸಂಧಾನ ಕಾಯ್ದೆ ಅಥವಾ ಇನ್ನೊಂದು ಕಾಯ್ದೆ ಇದೆ, ಮಧ್ಯಸ್ಥಿಕೆ ಕೇಂದ್ರ ಕರ್ನಾಟಕ ದೇಶೀಯ ಮತ್ತು ಅಂತಾರಾಷ್ಟ್ರೀಯ ನಿಯಮಗಳು ಎರಡ್ ಸಾವಿರದ ಹನ್ನೆರಡು ಅಂತೇಳಿ ಈ ಒಂದು ಕಾಯ್ದೆ ಅಡಿಯಲ್ಲಿಯೂ ಸಹಿತ ಮಧ್ಯಸ್ಥಿಕೆಗೆ ಉಲ್ಲೇಖಿಸಲಾಗಿದೆ ಅಂತೇಳಿ ನಾವಿಲ್ಲಿ ಒಪ್ಪಿಕೊಳ್ಳುತ್ತೇವೆ ಅಂತೇಳಿ ಒಂದು ಒಪ್ಪಂದ ಮಾಡ್ಕೋಬೇಕು. ಸೊ ಈ ರೀತಿ ಒಂದು ಸೆಂಟೆನ್ಸ್ನಲ್ಲಿ ಒಂದು ಒಪ್ಪಂದ ಆಗ್ತದೆ. ಇದಕ್ಕಾಗಿ ಒಂದು ಪ್ರತ್ಯೇಕ ಒಂದು ಕಾಗದ ಪತ್ರ ಬಾಂಡ್ ಮೇಲೆ ಮಾಡ್ಕೋಬಹುದು ಮತ್ತು ಅಲ್ಲಿ ಮಧ್ಯಸ್ಥಿಕೆಗಾರ ಅಥವಾ ಮಧ್ಯಸ್ಥಿಕೆ ಸಂಸ್ಥೆಯ ಹೆಸರು ಮತ್ತು ವಿಳಾಸವನ್ನ ನಮೂದಿಸಬಹುದು. ಇಂಥ ಒಂದು ಮಧ್ಯಸ್ಥಿಕೆ ಸಂಸ್ಥೆಗೆ ನಾವು ಅಥವಾ ಮಧ್ಯಸ್ಥಿಗಾರರಿಗೆ ಈ ಒಂದು ಪ್ರಕರಣವನ್ನ ವಹಿಸಿಕೊಡ್ಬೇಕಂತ ತೀರ್ಮಾನ ಮಾಡಿದ್ದೇವೆ ಅಂತೇಳಿ. ಉದಾಹರಣೆಗೆ ನ್ಯಾಯಂಬ ಬೆಳಕು ಅಂತೇಳಿ ನಮ್ದು ಒಂದು ಸಂಸ್ಥೆ ಇದೆ. ಈ ನ್ಯಾಯಂಬ ಬೆಳಕು ಸಂಸ್ಥೆಗೆ ನಾವು ಈ ಒಂದು ಪ್ರಕರಣವನ್ನ Arbitration ಮೂಲಕ ಬಗೆಹರಿಸಿಕೊಳ್ಳಕ್ಕೆ ನಾವು ಒಪ್ಕೊಂಡಿದ್ದೀವಿ. ಅದಕ್ಕೆ Arbitration Conciliation ಕಾಯ್ದೆ ಪ್ರಕಾರ ಇದನ್ನ ಬಗೆಹರಿಸಬೇಕು ಅಂತ ಹೇಳಿ ಬರ್ಕೊಂಡ್ಬಿಟ್ರೆ ಅಲ್ಲಿ ಆಟೋಮೆಟಿಕ್ ಆಗಿ ಕೋರ್ಟ್ಗೆ ಹೋಗಕ್ಕೆ ಬರುವುದಿಲ್ಲ. ಮಧ್ಯಸ್ಥಿಕೆ ಸ್ಥಳನೂ ನಮೂದಿಸಬಹುದು ಅಥವಾ ಮಧ್ಯಸ್ಥಿಕೆ ಕೇಂದ್ರ ಕರ್ನಾಟಕ ದೇಶೀಯ ಮತ್ತು ಅಂತಾರಾಷ್ಟ್ರೀಯ ನಿಯಮಗಳು ಈ ಕಾಯ್ದೆ ಪ್ರಕಾರ ಈಗಿದ್ರೆ ಅಲ್ಲಿ ಮಧ್ಯಸ್ಥಿಕೆ ಕೇಂದ್ರ ಸಪರೇಟ್ ಆಗಿ ಗೌರ್ಮೆಂಟ್ ಇದೆ, ಕರ್ನಾಟಕ ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಮಧ್ಯಸ್ಥಿಕೆ ಕೇಂದ್ರ ಬೆಂಗಳೂರು ಅಂತೇಳಿ. ಇಲ್ಲಿಯೂ ಸಹಿತ ತಾವು ಪ್ರಕರಣವನ್ನ ನೇರವಾಗಿ ವಹಿಸಿಕೊಡುವಂತ ತೀರ್ಮಾನ ತೆಗೆದುಕೊಳ್ಬಹುದು. ಸೊ ಇಲ್ಲಿ ಏನಾಯ್ತಂದ್ರೆ ನಾನು ಹೇಳ್ತಾ ಇರೋದು ಮುಖ್ಯವಾಗಿ ಒಂದು ತಮ್ಮ ಒಂದು ಬೇರೆ ಒಂದು ಕರಾರ್ ಇರ್ತದೆ ಅಂದ್ರೆ ಆ ಕರಾರಿನೊಳಗೆ ಇದನ್ನೊಂದು ಕ್ಲಾಸ್ ಆಗಿ ಅಂದ್ರೆ ಒಂದು ಅಂಶವಾಗಿ ಇದನ್ನು ಸೇರಿಸಬಹುದು ಈ ಒಂದು ಸೆಂಟೆನ್ಸ್ ಅನ್ನ, ಅಥವಾ ಪ್ರತ್ಯೇಕವಾಗಿ ಇದೊಂದು ಒಪ್ಪಂದ ಪತ್ರ ಮಾಡ್ಕೋಬಹುದು, ಮಧ್ಯಸ್ಥಿಕೆ ಒಪ್ಪಂದ ಪತ್ರ ಅಂತೇಳಿ. ಸೊ ಇಂಗ್ಲೀಷ್ನೊಳಗೂ ನಾನು ಇಲ್ಲಿ ಕೊಟ್ಟಿದ್ದೀನಿ, Joint Memorandum Agreement of Parties to the Arbitration ಅಂತೇಳಿ. We hereby agree that dispute which will arise or which has already arisen between us in respect of our contract so and so, give details, dated is hereby referred to arbitration in accordance with Arbitration Conciliation Act nineteen ninety-six ಅಥವಾ Arbitration Centre Karnataka Domestic and International Rules two thousand twelve. Name and address of the arbitrator or arbitral institution, the place of arbitration. ಈ ತರ ಪಕ್ಷಿಗಳು ಒಂದಿಬ್ಬರು ಸಹಿ ತಗೊಂಡು ತಾವು ಪಾರ್ಟಿಗಳು ಸಹಿ ಮಾಡಿಕೊಟ್ರೆ, ತಮ್ಮ ಸೀಲ್ ಇದ್ರೆ ಸೀಲ್ ಹಾಕಿ ಈ ಒಂದು ಕರಾರು ಮಾಡ್ಕೊಂಡ್ಬಿಟ್ರೆ ಆಟೋಮೆಟಿಕ್ ಆಗಿ ಈ ಕಾಯ್ದೆ ಪ್ರಕಾರನೇ, ಈ Arbitration Conciliation ಆಕ್ಟ್ ಕಾಯ್ದೆ ಪ್ರಕಾರನೇ ಇತ್ಯರ್ಥ ಮಾಡ್ಬೇಕಾಗ್ತದೆ. ಏನೋ ತಂಟೆ ಬಂದ್ರು, ತಕಾದ ಬಂದ್ರು ಕೋರ್ಟ್ಗೆ ಹೋಗುವಂತ ಅವಶ್ಯಕತೆ ಬರಲ್ಲ. ಮತ್ತು ಈ ಒಂದು ವಿಧಾನದ ಮೂಲಕ ಇತ್ಯರ್ಥ ಮಾಡ್ಕೊಂಡ್ಮೇಲೆ ಅದನ್ನ ಚಾಲೆಂಜ್ ಮಾಡೋಕ್ಕೂ ಬರುವುದಿಲ್ಲ. ಅದಕ್ಕಾಗಿ ಸೀಮಿತವಾದಂಥ ಅವಕಾಶ ಇದೆ. ಅದಕ್ಕೆ ಸೆಕ್ಷನ್ ತರ್ಟಿ ಫೋರ್ ಮತ್ತು ತರ್ಟಿ ಸೆವೆನ್ ಕೆಳಗೆ ಈ Arbitration Conciliation ಆಕ್ಟ್ ಕೆಳಗೆ ಆರ್ಬಿಟ್ರಲ್ ಅವಾರ್ಡ್ ಅನ್ನ ಕೆಲವೊಂದು ಸೀಮಿತ ಸಂದರ್ಭದಲ್ಲಿ ಜಿಲ್ಲಾ ನ್ಯಾಯಾಧೀಶರು ಅದನ್ನ ತಳ್ಳಿ ಹಾಕಬಹುದು ಅಥವಾ ಅಲ್ಲಿ ಕೆಲವೊಂದು ಸೀಮಿತ ಅಂಶಗಳ ಮೇಲೆ ಅಪೀಲ್ ಮಾಡುವಂತ ಅವಕಾಶ. ಇವನು ಬಿಟ್ಟರೆ ಅದನ್ನ arbitral award Supreme Court order ಇದ್ದಂಗೆ ಫೈನಲ್ ಆಗ್ತದೆ. ಸೊ ಆರ್ಬಿಟ್ರೇಟರ್ ಯಾವ ತರ ಪ್ರಕರಣ ನಡೆಸ್ಕೊಂಡು ಹೋಗ್ಬೇಕು ಅನ್ನೋದ್ರ ಬಗ್ಗೆ ಈ Arbitration Conciliation ಆಕ್ಟ್ ನೊಳಗಿದೆ, ಅದರ ಪ್ರಕಾರ ನಡ್ಕೊಂಡು ಹೋಗ್ಬೋದು. ಅಷ್ಟೇ ಅಲ್ಲ, ಈ ಕಾಯ್ದೆ ಒಳಗೆ ಇಷ್ಟೊಂದು ಅವಕಾಶ ಕೊಟ್ಟಿದ್ದಾರೆ ಅಂತಂದ್ರೆ, ಇಷ್ಟೊಂದು ಫ್ಲೆಕ್ಸಿಬಿಲಿಟಿ ಇದೆ ಅಂದ್ರೆ ತಾವು ತಮಗೆ ಬೇಕಾದಂತ ವಿಧಾನವನ್ನು ಅಳವಡಿಸಿಕೊಳ್ಳಕ್ಕೆ ಅವಕಾಶ ಇದೆ ಪಕ್ಷಗಾರರಿಗೆ. ಯಾವ ರೀತಿ ಪ್ರಕರಣ ನಡೆಸಬೇಕು, ಸಾಕ್ಷ್ಯಾಧಾರಗಳು ಹೇಗೆ ನಡೆಸಬೇಕು, ಎಲ್ಲಿ ಕೇಸ್ ನಡೆಸಬೇಕು, ಮತ್ತೆ ಯಾವ ಸಂದರ್ಭದಲ್ಲಿ, ಯಾವ ಟೈಮಿನಲ್ಲಿ, ಯಾವ ದಿನಾಂಕದಂದು ನಡೆಸಬೇಕು, ಯಾರು ಆರ್ಬಿಟ್ರೇಟರು ಮತ್ತು ಎಷ್ಟು ಮಂದಿ ಆರ್ಬಿಟ್ರೇಟರ್ ಇರ್ಬೇಕು ಅನ್ನೋದನ್ನ ಈ ರೀತಿ ಹಲವಾರು ಅಂಶಗಳನ್ನ ತಾವು ನಮೂದಿಸಬಹುದು. ತಮಗೆ ಬೇಕಾದಂಥ ವಿಧಾನವನ್ನ ತಾವೇ ಅಳವಡಿಸಬಹುದು. ಯಾವ ಭಾಷೆಯಲ್ಲಿ ನಾವು ವ್ಯವಹರಿಸಬೇಕು, ಯಾವ ಭಾಷೆಯಲ್ಲಿ ಅದು ಪ್ರಕರಣ ನಡೆಸಬೇಕು ಅನ್ನೋದ್ರ ಕುರಿತಾಗಿ ಸಹಿತ ಅಲ್ಲಿ ಒಪ್ಪಂದ ಮಾಡ್ಕೋಬಹುದು. ಸೊ ಈ ರೀತಿ Arbitration Conciliation ಆಕ್ಟ್ ಅಂತೇಳಿ ಇಷ್ಟ ಬರೆದು ತಾವು ಈ ತರ ಈಗೇನು ಹೇಳಿದೆ ಈ ತರ ಒಂದು ಅಗ್ರಿಮೆಂಟ್ ಮಾಡ್ಕೊಂಡ್ರೆ ಸಾಕು, ಈ Arbitration Conciliation ಆಕ್ಟ್ ಪ್ರಕಾರನೇ ಎಲ್ಲ ಹೋಗ್ಬಿಡ್ತದೆ. ಅದ್ರ ಪ್ರಕಾರ ಅಲ್ಲಿ ಆರ್ಬಿಟ್ರೇಟರ್ ಇದ್ದವರು ತೀರ್ಮಾನ ಮಾಡ್ಬೇಕಾಗ್ತದೆ. ಇಲ್ಲ ಅಂತಂದ್ರೆ ನೇರವಾಗಿ ತಮಗೆ ಬೇಕಾದಂತ ವಿಧಾನಗಳನ್ನ ತಾವೇ ತಮಗೆ ಬೇಕಾದಂತ ಅಂಶಗಳನ್ನ ಸೇರಿಸಿಕೊಂಡು ಇಲ್ಲಿ Arbitration agreement ಅನ್ನು ಮಾಡಿಕೊಂಡು ಈ ರೀತಿ ಅಗ್ರಿಮೆಂಟ್ ಇದ್ರೆ ತಾವು ಆ ಪ್ರಕಾರ ವಿವಾದವನ್ನ ನೇರವಾಗಿ ಆರ್ಬಿಟ್ರೇಟರ್ಗೆ ಸಲ್ಲಿಸಿ, ಅಂದ್ರೆ ಕೋರ್ಟ್ಗೆ ಹೋಗುವ ಅವಶ್ಯ ಇಲ್ಲ, ನೇರವಾಗಿ ಆರ್ಬಿಟ್ರೇಟರ್ಗೆ ಆ ಪ್ರಕರಣವನ್ನ ಸಲ್ಲಿಸಬೇಕಾಗ್ತದೆ. ಆವಾಗ ಆರ್ಬಿಟ್ರೇಟರ್ ಇದ್ದವರು ಅಪೋಸಿಟ್ ಪಾರ್ಟಿಗೆ ನೋಟಿಸ್ ಕೊಡ್ತಾರೆ. ಅಂದ್ರೆ ಯಾರು ಇಬ್ರು ಅಗ್ರಿಮೆಂಟ್ ನೊಳಗೆ ಇರ್ತಾರೆ ಪಾರ್ಟಿ, ಅವರೊಳಗೆ ಒಬ್ರು ಯಾರು ಆರ್ಬಿಟ್ರೇಟರ್ ಕಡೆ ಹೋಗ್ತಾರೆ, ಅವರ ಒಂದು ಮನವಿ ಮೇರೆಗೆ ಏನು ಇನ್ನೊಬ್ರು ಪಾರ್ಟಿ ಇರ್ತಾರೆ ಅವ್ರಿಗೆ ನೋಟಿಸ್ ಕೊಡ್ತಾರೆ. ಅವರು ಆ ಅಪೋಸಿಟ್ ಪಾರ್ಟಿ ಬಂದ್ ಹಜಾರಾಗಬೇಕಾಗ್ತೈತೆ. ಅವ್ರು ಬಂದ್ ಹಜಾರಾಗ್ಲಿಲ್ಲ ಅಂದ್ರು ಇವರಿಗೆ ಏಕತರ್ಪಿ ತೀರ್ಮಾನ ಕೊಡುವಂತ ಅಧಿಕಾರ ಇದೆ ಆರ್ಬಿಟ್ರೇಟರ್ಗೆ. ಅಕಸ್ಮಾತ್ ಅವರು ವಿರುದ್ಧ ಕಕ್ಷಿದಾರ ಅಂದ್ರೆ ಇನ್ನು ಅಗ್ರಿಮೆಂಟ್ಗೆ ಇನ್ನೊಬ್ಬ ಪಾರ್ಟಿ ಇರ್ತಾರೆ, ಅವ್ರು ಬಂದು ಸೇರಿದ್ರೆ ಅವರು ಒಂದು ಹೇಳಿಕೆಯನ್ನು ಪಡೆದು ಇಬ್ಬರು ಹೇಳಿಕೆಯನ್ನು ವಿಚಾರಣೆ ಮಾಡಿ ಸಂಕ್ಷಿಪ್ತ ವಿಧಾನದ ಮೂಲಕ, ಅಂದ್ರೆ ಏನು ಅಲ್ಲಿ ಕೋರ್ಟ್ ಗತೆ ವರ್ಷಾನುಗಟ್ಲೆ ಸಾಕ್ಷಿ ವಿಚಾರಣೆ ಅಂತಿಲ್ಲ, ಅಲ್ಲಿ ತ್ವರಿತವಾಗಿ ಅವ್ರ ಹೇಳಿಕೆಯನ್ನು ಪಡೆದು ಅಂತಿಮವಾಗಿ ಅವರ ತೀರ್ಮಾನವನ್ನ ತಿಂಗಳು ಅಥವಾ ಎರಡು ತಿಂಗಳು ಅಥವಾ ಮೂರು ತಿಂಗಳೊಳಗೆ ತೀರ್ಮಾನ ಕೊಟ್ಟು ಬಿಡ್ತಾರೆ. ಸೊ ಈ ರೀತಿ ಆರ್ಬಿಟ್ರಲ್ ಅವಾರ್ಡ್ ಆಗ್ತದೆ. ಆರ್ಬಿಟ್ರಲ್ ಅವಾರ್ಡ್ ಅನ್ನ ತೆಗೆದುಕೊಂಡು ನೇರವಾಗಿ ಕೋರ್ಟ್ಗೆ ಆ ಆದೇಶದ ಪ್ರಕಾರ ವಸೂಲಿ ಮಾಡುವಂತ ಅಥವಾ ತಮ್ಮ ಹಕ್ಕನ್ನ ಪಡೆಯುವಂತದಕ್ಕೆ ಅವಕಾಶ ಇದೆ. ಅದನ್ನ ಅಂದ್ರೆ ಎಕ್ಸಿಕ್ಯೂಷನ್ ಪಿಟಿಷನ್ ಅಂತ ಹೇಳ್ತೀವಿ. ದರಖಾಸ್ತು ಪ್ರಕರಣವನ್ನ ದಾಖಲಿಸೋಕೆ ನೇರವಾಗಿ ಅವಕಾಶ ಸಿಗ್ತದೆ. ಅಂದ್ರೆ ನೀವು ಕೋರ್ಟ್ಗೆ ಹೋಗಿ ವರ್ಷಾನುಗಟ್ಟಲೆ ಅಲ್ಲಿದು ಖರ್ಚು ಮಾಡೋದಕ್ಕಿಂತ ಈ Arbitration ವಿಧಾನದ ಮೂಲಕ ತ್ವರಿತವಾಗಿ ನ್ಯಾಯವನ್ನು ಪಡೆಯುವಂತದಕ್ಕೆ ಅವಕಾಶ ಇದೆ. ಸೊ ಈ Arbitration Conciliation ಆಕ್ಟ್ ಕುರಿತಾಗಿ ಇನ್ನಷ್ಟು ನಾವು ಮತ್ತೊಂದು ವಿಡಿಯೋ ಮಾಡಿ ತಿಳಿಸ್ತೀನಿ. ಆದರೆ ಇಲ್ಲಿ ತಾವು ತಿಳ್ಕೊಳ್ಬೇಕಾಗಿದ್ದು, ಯಾವುದೋ ಒಂದು ಖರೀದಿ ಒಪ್ಪಂದ ಇರ್ಬೋದು ಅಥವಾ ಯಾವುದೇ ಒಂದು ಸಾಲದ ಒಪ್ಪಂದ ಇರ್ಬೋದು, ಅದ್ರಾಗೆ ಒಂದು ಕ್ಲಾಸ್ ಆಗಿ ಹಾಕಿದ್ರೆ ಸಾಕು Arbitration agreement ಅದೇ ಅಂತೇಳಿ. ಕಡ್ಡಾಯವಾಗಿ ಆ ಒಂದು ಕರಾರಿಗೆ ಸಂಬಂಧಿಸಿದಂತ ಏನೋ ತಂಟೆ ತೆಗೆದ ಬಂದ್ರು ಆರ್ಬಿಟ್ರೇಟರ್ಗೆ ರೆಫರ್ ಮಾಡಬೇಕಾಗ್ತದೆ, ಆರ್ಬಿಟ್ರೇಟರ್ ತೀರ್ಮಾನ ಕೊಡಬೇಕಾಗ್ತದೆ. ತಮ್ಮ ವ್ಯವಹಾರ ಪತ್ರದ ಜೊತೆಗೇನೆ ಒಂದು ಈ ತರ Arbitration agreement ಮಾಡ್ಕೋಬಹುದು. ಅಥವಾ ಆರ್ ತಮ್ಗೆ ಈಗಾಗಲೇ ವ್ಯವಹಾರ ಆಗಿದೆ, ಕಾಗದ ಆಗಿದೆ, ಎಲ್ಲ ಆಗಿದೆ. ಆ ತದನಂತರ ತಂಟೆ ಬಂದಿದೆ. ತಂಟೆ ಬಂದ್ಮೇಲೆ ನಾವು ಕೋರ್ಟ್ಗೆ ಹೋಗೋದು ಬೇಡ ಅಂತ ಇಬ್ಬರು ತೀರ್ಮಾನ ತೆಗೆದುಕೊಂಡು Arbitration agreement ಮಾಡಿಕೊಂಡು, ಆವಾಗ ಅವರು ನಮ್ಮ ಈಗಾಗಲೇ ಉದ್ಭವಿಸಿದಂಥ ಪ್ರಕರಣವನ್ನ ಆರ್ಬಿಟ್ರೇಟರ್ ರೆಫರ್ ಮಾಡ್ತೀವಿ ಅಂತ ಒಪ್ಕೊಂಡ್ರು ಸಹಿತ ಆ ಪ್ರಕರಣವನ್ನ ಆರ್ಬಿಟ್ರೇಟರ್ಗೆ ರೆಫರ್ ಮಾಡ್ಬೇಕಾಗ್ತೈತಿ, ಕೋರ್ಟ್ಗೆ ಹೋಗಕ್ ಬರೋದಿಲ್ಲ. ಸೊ ಆದ್ರೆ ಇಲ್ಲಿ ಏನಿದೆ, ಪಕ್ಷಗಾರ ನಡುವೆ ಮುಕ್ತವಾದಂಥ ಮನಸ್ಥಿತಿ ಇರಬೇಕು. ಅಂದ್ರೆ ನಾವು ಕೋರ್ಟ್ಗೆ ಹೋಗಿ ಬಡದಾಡಬಾರ್ದು ಅನ್ನೋದ್ರಿಂದ ಏನಿದೆ, ಆದಷ್ಟು ನಾವು ನಮ್ಮ ಸಮಸ್ಯೆಗಳನ್ನ ನಮ್ಮೊಳಗೆ ಬಗೆಹರಿಸಬೇಕು. ಒಬ್ಬ ಮೂರನೇ ಒಬ್ಬ ನಿಷ್ಪಕ್ಷಪಾತ ವ್ಯಕ್ತಿಗೆ ಪ್ರಕರಣವನ್ನು ವಹಿಸಿಕೊಟ್ಟು ಅವನ ತೀರ್ಪಿಗೆ ನಾವು ಬದ್ಧರಾಗಿ ನಡೆಯೋಣ ಅನ್ನೋ ಒಂದು ಮನಸ್ಥಿತಿ ಇದ್ದಾಗ ಇಲ್ಲಿ ಸಾಧ್ಯತೆ. ಅದಕ್ಕಿಂತ ಈ ಕಂಪನಿಗಳಿಗೆ ಅಥವಾ ಈ ಉದ್ಯಮಿಗಳಿಗೆ, ವ್ಯಾಪಾರಸ್ಥರಿಗೆ ಅಥವಾ ಈ ಸೊಸೈಟಿ ಸಂಘ ಸಂಸ್ಥೆಗಳಿಗೆ ನಾನು ಸಲಹೆ ಕೊಡೋದೇನೆಂದ್ರೆ, ತಮ್ಮ ಒಂದು ಸಾಲದ ಪತ್ರದಲ್ಲಿ, ಕರಾರ್ ಪತ್ರದಲ್ಲಿ, ಯಾವುದೇ ಒಂದು ವ್ಯವಹಾರ ಪತ್ರದಲ್ಲಿ ಈ ಒಂದು ಕ್ಲಾಸನ್ನು ಸೇರಿಸಿಬಿಟ್ರೆ ಸಾಕು. ಅವಾಗ ಆ ಯಾರೇ ಪಕ್ಷಗಾರ ತಮ್ಮ ಜೊತೆ ವ್ಯವಹರಿಸುವಂತ ವ್ಯಕ್ತಿ ಅವರು ಅದಕ್ಕೆ ಸಹಿ ಮಾಡಿದ್ರಂದ್ರೆ ಕಡ್ಡಾಯವಾಗಿ ಯಾರಿಗೂ ಏನಿದೆ ಕೋರ್ಟ್ಗೆ ಹೋಗಕ್ ಬರೋದಿಲ್ಲ, ನಿಮಗೂ ಹೋಗಕ್ ಬರೋದಿಲ್ಲ, ಅವ್ರಿಗೂ ಕೋರ್ಟ್ಗೆ ಹೋಗಕ್ ಬರೋದಿಲ್ಲ. ನೇರವಾಗಿ Arbitration ಮೂಲಕನೇ ತಾವು ಬಗೆಹರಿಸಬೇಕಾಗುತ್ತೆ. ಸೊ ಈ ರೀತಿ ಒಂದು ಕ್ಲಾಸನ್ನು ಸೇರಿಸುವಂತ ಜಾಣತನವನ್ನ ಈ ಒಂದು ಸಂಸ್ಥೆಗಳು ನಡೆಸಿಕೊಂಡು ಹೋದ್ರೆ ಅವ್ರಿಗೆ ಅನುಕೂಲ ಆಗ್ತದೆ, ಕೋರ್ಟ್ಗೆ ಹೋಗೋದು ತಪ್ತದೆ. ನೇರವಾಗಿ ನಮ್ಮ ಪ್ರಕರಣವನ್ನ ಆರ್ಬಿಟ್ರೇಟರ್ಗೆ ವಹಿಸ್ಕೊಡ್ತೀವಿ, ಆರ್ಬಿಟ್ರೇಟರ್ ತೀರ್ಮಾನಕ್ಕೆ ನಾವು ಬದ್ಧರಾಗಿ ನಡಿತೀವಿ ಅಂತ ಹೇಳಿ ಒಂದು ಹೇಳಿಕೆ ಇದ್ರೆ ಆರ್ಬಿಟ್ರೇಟರ್ ಯಾರು ಅನ್ನೋದು ಹೆಸರು ನೇಮಿಸಿದ್ರಂತೆ ಬಹಳ ಚೆನ್ನಾಗಿರ್ತದೆ. ಯಾಕಂದ್ರೆ ಆರ್ಬಿಟ್ರೇಟರ್ ಹೆಸರು ನಮೂದಿಸಲಿಲ್ಲ ಅಂದ್ರೆ ಆರ್ಬಿಟ್ರೇಟರ್ ಯಾರನ್ನ ನೇಮಿಸ್ಬೇಕು ಅನ್ನೋದಕ್ಕೆ ಮತ್ತೆ ಹೈಕೋರ್ಟ್ಗೆ ಹೋಗ್ಬೇಕಾಗ್ತದೆ, ಅದಕ್ಕೂ ಟೈಮ್ ಹೋಗ್ತದೆ. ಅದಕ್ಕಿಂತ ಸಣ್ಣ ಪ್ರಕರಣ ಇರಲಿ, ದೊಡ್ಡ ವ್ಯವಹಾರ ಇರಲಿ, Arbitration ಯಾರು ಮಾಡ್ಬೇಕು ಅನ್ನೋದನ್ನ ಆರ್ಬಿಟ್ರೇಟರ್ ಹೆಸರು ಅಥವಾ Arbitration ಸೆಂಟರ್ಗಳಿಗೆ ಯಾರು ಅನ್ನೋದನ್ನ ಒಂದು ನಿರ್ದಿಷ್ಟ ಹೆಸರನ್ನ ನಮೂದಿಸಿಬಿಟ್ರೆ ಕಡ್ಡಾಯವಾಗಿ ಅವ್ರ ಮೂಲಕನೇ ಇತ್ಯರ್ಥ ಮಾಡ್ಕೊಳ್ಬೇಕಾಗ್ತದೆ ಅಂತ ಹೇಳ್ತಾ, ಸಂಘ ಸಂಸ್ಥೆಗಳು, ಕಂಪನಿಗಳು, ಸೊಸೈಟಿಗಳು, ಯಾವುದೇ ಒಂದು ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಇರ್ಬೋದು, ವ್ಯಾಪಾರ ಉದ್ದೇಶ ಅಷ್ಟೇ ಅಲ್ಲ, ಬೇರೆ ರೀತಿಯ ವೈಯಕ್ತಿಕ, ಆರ್ಥಿಕ ಮತ್ತೆ ಆಸ್ತಿಯ ಕುರಿತಾಗಿ ಅಥವಾ ಕೌಟುಂಬಿಕ ವಿಷಯಗಳನ್ನ, ಅಂದ್ರೆ ಎಲ್ಲಾ ರೀತಿ ಸಿವಿಲ್ ಪ್ರಕರಣಗಳನ್ನ ಇಲ್ಲಿ ಬಗೆಹರಿಸ್ಕೊಳ್ಬಹುದು ಈ Arbitration ಮೂಲಕ. ಕೇವಲ ವಾಣಿಜ್ಯ ಕಂಪನಿ ಅಷ್ಟೇ ಅಲ್ಲ, ಎಲ್ಲ ರೀತಿ ಅಂದ್ರೆ ಅಪರಾಧಿಕ ಪ್ರಕರಣವಲ್ಲದ ಎಲ್ಲ ರೀತಿಯ ಸಿವಿಲ್ ಪ್ರಕರಣಗಳನ್ನ ಈ ಮೂಲಕ ಬಗೆಹರಿಸಿಕೊಳ್ಬಹುದು ಈ ವಿಧಾನದ ಮೂಲಕ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.